ಎಲ್ಲರಿಗೂ ನಮಸ್ಕಾರ. Saraswati Sarala ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಇಲ್ಲಿ ಮದುವೆ ಮನೆಯೊಳಗೇನದ ಲಕ್ಷ್ಮೀ ಸೋಬಾನದ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮ ಹೆಂಗಾತು ಅಂಬೋದನ್ನು ಈ ವಿಡಿಯೋದೊಳಗೆ ಈಗ ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ. ಇದು ನೋಡಿರಿ, ಬೆಳಗ್ಗೆ ಎದ್ದ ತಕ್ಷಣ ಏನದ ಥಳಿ ರಂಗೋಲಿ ಎಲ್ಲ ಮಾಡಿಕೊಂಡು ಇಲ್ಲೇನದ ನಾವು ಲಕ್ಷ್ಮೀ ಸೋಬಾನದ ತಯಾರಿ ಮಾಡ್ಲಿಕತ್ತೀವಿ. ಅಂದ್ರೆ ಲಕ್ಷ್ಮೀ ಕೂಡಿಸ್ಲಿಕ್ಕೆ ಎಲ್ಲನೂ ಏನದ ಮಂಟಪ ಅದನ್ನೆಲ್ಲ ತಯಾರು ಮಾಡ್ಲಿಕತ್ತಿದ್ವಿ. ಈಗ ನೋಡಿರಿ, ಎಲ್ಲ ಹಿಂಗೇನದ ತಯಾರು ಮಾಡಿದ್ವಿ. ಲಕ್ಷ್ಮೀದೆಲ್ಲ ದೀಪ ಅದನ್ನೆಲ್ಲ ಹಚ್ಚಿ ಇದನ್ನೇನದ ನಾವು ಸಾಯಂಕಾಲ ಇಟ್ಕೊಳ್ಳೋದ್ರಿಂದ ಮಧ್ಯಾಹ್ನನೇ ಏನದ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ವಿ. ಮಹಿಳಾ ಮಂಡಲದವರಿಂದ ಲಕ್ಷ್ಮೀ ಸೋಬಾನ ಇರೋದ್ರಿಂದ ಅವ್ರು ಬಂದ ಮೇಲೆ ಎಲ್ಲನೂ ದೀಪ ಅದು ಹಚ್ಚಿದ್ರಾತಂತ ಹೇಳಿ ಇಷ್ಟೆಲ್ಲ ಏನದ ತಯಾರು ಮಾಡಿ ಇಟ್ಕೊಂಡಿದ್ವಿ. ಇಲ್ಲೇನದ ಬಂದವ್ರಿಗೆಲ್ಲರಿಗೂ ಕೊಡಲಿಕ್ಕೆ ಕಾಯಿ, ಬ್ಲೌಸ್ ಪೀಸು, ಸ್ವೀಟ್ ಡಬ್ಬಿ ಮತ್ತು ದಕ್ಷಿಣೆ, ಎಲೆ ಅಡಿಕೆ, ಹೂವು ಇದನ್ನೆಲ್ಲ ಏನದ ಹಾಕಿಟ್ಟಿದ್ವಿ. ಇದು ನೋಡಿರಿ, ಸ್ವೀಟ್ ಡಬ್ಬಿ ಹಾಕಿತ್ತು. ಆಮೇಲೆ ಬ್ಲೌಸ್ ಪೀಸು, ಉಡಿ ಪಾಕಿಟು, ಇವೆಲ್ಲ ಕಾಯಿಗಳು ಎಲ್ಲ ಕವರ್ನ ಹಾಕಿ ರೆಡಿ ಮಾಡಿಟ್ಟಿದ್ವಿ. ಇಲ್ಲೇನದ ಅವತ್ತಿನ ದಿನ ಲಕ್ಷ್ಮೀ ಸೋಬಾನ ಇರೋದ್ರಿಂದ ಮನೆಯೊಳಗೇನದ ಪೂರಿ, ಬಾಸುಂದಿ, ಪಲಾವು, ಪಲ್ಯ ಮತ್ತು ಕೋಸಂಬರಿ, ಬುತ್ತಿ ಇದನ್ನೆಲ್ಲ ಏನದ ಅಡುಗೆ ಮಾಡಿದ್ವಿ. ಈಗ ಸಾಯಂಕಾಲ ನೋಡಿರಿ, 4 ಗಂಟೆಗೆ ಈ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಹಿಂಗಾಗಿಲ್ಲೇ ದೀಪ ಹಚ್ಲಿಕತ್ತದ ಮತ್ತು ಒಬ್ಬೊಬ್ಬರ ಮಹಿಳಾ ಮಂಡಲದವರು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈಗ ಅವ್ರು ಏನೇನು ಹಾಡ್ತಾರೆ ಭಜನೆಗಳನ್ನೆಲ್ಲ ಕೇಳ್ಕೊಂಬರೋಣ.
ಸರ್ವಕಾರ್ಯೇಷು ಸರ್ವದಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜ ದಾಸಶ್ರೇಷ್ಠಂ ದಯಾನಿಧೇ ದಾಸಶ್ರೇಷ್ಠಂ ದಯಾನಿಧೇ ಜಯ ದೇವಿ ರಮಣ ಬಲಿಯಲಿ ಕೋರೆ ಜಯ.
ರಾಯ ಬಾರೋ ರಾಘವೇಂದ್ರ ಬಾರೋ. ಹಿರಿಯ ನೀನಲ್ಲದೆ ಇನ್ನಾರು ಕಾಯುವರೋ, ಹಿರಿಯ ನೀನಲ್ಲದೆ ಇನ್ನಾರು. ರಾಯ ಜಯ ರಾಯ ಜಯ ರಾಯ ಜಯ ರಾಯ ಜಯ ರಾಯ, ದಯದಿ ಸಲಹೋ ಜಯ ರಾಯ. ಮಾತಾಡೆ ಎನ್ನ ಮೌನದ ಗೌರಿ, ಮಾತಾಡೆ ಎನ್ನ ಶಿವ ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡಿ ಬಂದಳು ನೋಡೆ, ಬಂದಳ್ ನೋಡೆ, ಬಂದಳ್ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಸುಂದರಿ ರಂಗನ ತಂದು ತೋರ ಮತ್ತನಾಗಿ ಮೊದಲಿನಲ್ಲಿ.
ಇಲ್ಲೇನದ ಎಲ್ಲ ಕಾರ್ಯಕ್ರಮ ಭಜನೆ ಮುಗಿದ್ಮೇಲೆ ಈಗ ಲಕ್ಷ್ಮೀ ಶೋಭಾನ ಏನದ ಶುರು ಮಾಡ್ಕೊಳ್ತಾರೆ.
ದೈತ್ಯರ ಕೊಂದ ಶೋಭಾನವೆನ್ನಿರೆ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ ಎರಗುವೆ, ಪಕ್ಷಿ ವಾಹನ ಎರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ. ಪಾಲಸಾಗರವನ್ನು ಲೀಲೆ ಕಡೆಯ ಮಾಡದ ಅರವಿಂದರ ಮಾಲೆಯ ಇಂದಿರೆ ಪೊಳೆವ ಕೊರಳಲ್ಲಿ, ಇಂದಿರೆ ಪೊಳೆವ ಕೊರಳಲ್ಲಿ ದರ್ಶನಳೆ ಅವಳಿಂದ ವಧುವರರ ಸಲಹಲಿ ಶೋಭಾನೆ. ನಾಗನ ಮೇಲೆ ಮಲಗಿದ್ದಾಗ ಆಗಲೇ ಜಗವ ಜತನದಿ, ಆಗಲೇ ಜಗವ ಜತನದಿ ಧರಿಸೆಂದು ನಾಗವಲಿಯ ನಡೆಸಿದರು ಶೋಭಾನೆ. ಶ್ರೀಯ ಕಳೆವ ನವರತ್ನದ ಮಾಲೆಯ ಮೊದಲಿದ್ದ ವಾರಿಗೆ ವಿಧಿಗೀತ ಚದುರವಾರವಾರಿ ದೇವರಿಗೀತ ಬಿಗುವಿನ ಕಲೆಯ ಶಿವಗೀತ ಶೋಭಾನೆ. ಶ್ರೀಯರ ಸಹವದನ ಪ್ರಿಯವಾದಿ ರಾಜ ರಾಯರಸಿದ ಪದವೀದು ಆಯುಷ್ಯ ಭವಿಷ್ಯ ದಿನದಿನಕ್ಕೆ ಹೆಚ್ಚುವುದು ನಿರಾಯಾಸದಿಂದ ಸುಖಿಬರು ಶೋಭಾನೆ. ಬೊಮ್ಮನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕರ್ಮಜ್ಞ ಮಾಡಿ ವಿನೋದಿಸುವ ನಮ್ಮ ನಾರಾಯಣವು ಈ ಹಮ್ಮೆ ಹಡಿಯುವ ಅಸುರ ಮೋಹನವೇ ನರನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮದುಬಹುದು, ವಧುಗಳಿಗೆ ಓದುವಾಗ ದಿನದಿನಕ್ಕೆ ಹೆಚ್ಚುವುದು ಮದನಯನ ಕೃಪೆಯಿಂದ ಶೋಭಾನೆ.
ಶೋಭಾನವೆನ್ನೀರೆ ಸುರರೋಳು ಶುಭಗನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯನಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ, ಶೋಭಾನೆ ಶೋಭಾನೆ. ಕಾಮದಿ ನಿಂತ ದೇವನ ನೋಡಿದೆ ವೆಂಕಟರಮಣನ, ದ್ವಾರವಾಡ ಗ್ರಾಮದಿ ನಿಂತ ದೇವನ. ರೂಢಿ ಪದಾಸರಿಗೆ ನೀಡಲು ದರುಶನ, ರೂಢಿ ಪದ ಬಂದ ಮಹಾತ್ಮನ ಕರಕಂಜದಿಂದ ಮಾಡು ಪರಮ ಪುರುಷನೇ. ಕದಳಿ ಕಜ್ಜಾಯ ಖರ್ಜೂರಿ ಕಿತ್ತಳೆ ಹಣ್ಣು ಬದನಿ ಬಾಳೆ ಹಣ್ಣು ಹಲಸು ದ್ರಾಕ್ಷ ಮಧುರ ಮಾವಿನ ಹಣ್ಣು ತೆಂಗಿನ ಕಾಯಿಗಳು ಬಗೆ ಬಗೆಯ ತುದಿ ಮೊದಲಾದ ಫಲಗಳಿಂದ
ಈಗ ನೋಡಿರಿ, ಲಕ್ಷ್ಮೀ ಶೋಭಾನೆಲ್ಲ ಮುಗಿದ ಮೇಲೆ ಏನದ ಈಗ ಆ ನೈವೇದ್ಯ ಮಾಡಿ ಉಡಿ ತುಂಬಿ ಈಗ ಆರತಿ ಹಚ್ತಾರೆ. ಈಗ ಆರತಿ ಹಾಡೇನದ ಕೇಳ್ಕೊಂಬರೋಣ ಅಂತ.
ಸೇಬು ಅಂಜೂರಿ ಮೆತ್ತಾದ ಪೇರು ಕಡಕಾವಳ ಕತ್ತರಿಸಿದಾಗ. दुःखहर्ता वार्ता विघ्नाची नुरवी पूर्वी प्रेम कृपा दयाची सर्वांग सुंदर चंदुराची कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. ಪಂಕಜ ಮುಖಿಯರು ಎಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣ ಗಾರತಿ ಹತ್ತಿರೆ. ಮತ್ಸ್ಯಾವತಾರಗೆ ಮಂದರೋಧಾರಗೆ ಅಚ್ಚರಿಯಿಂದ ಭೂಮಿ ತಂದವಗೆ ಹೆಚ್ಚಾದ ಉಕ್ಕಿನ ಕಂಬದಿಂದಲೇ ಬಂದ ಲಕ್ಷ್ಮೀ ನರಸಿಂಹದಾರತಿ ಹತ್ತಿರೆ. ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ ನಿನ್ನ.
ನುಡಿಯೇ ಜಿತಲ್ಲ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕೊರಲವಯ್ಯದಿರು ಶ್ರೀನಿವಾಸ, ನಾ ಬಡವ ಕಾಣೆನೋ ಶ್ರೀನಿವಾಸ, ನಿನ್ನೊಡಲ ಮೊಕ್ಕೆನೋ ಶ್ರೀನಿವಾಸ, ಪಂದು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಪಳೆದುಂಬೆ ಶ್ರೀನಿವಾಸ.
ಆರತಿ ಸ್ವಲ್ಪ.
ಅಯ್ಯ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜಿಯ ಪಿಡಿವೆ ಶ್ರೀನಿವಾಸ, ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ, ನೀ ಹೇಳಿದ ಕಾಳಿಗೆ ಶ್ರೀನಿವಾಸ, ನಿನ್ನಾಳಿಗಳಾಗುವೆ ಶ್ರೀನಿವಾಸ, ಅವರುಳಿದವ ಮಾಡ್ಪೆ ಶ್ರೀನಿವಾಸ, ಎನ್ನ ಪಾಲಿಸೋ ಬಿಡದೆ ಶ್ರೀನಿವಾಸ, ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ಕಳ್ಳ ಕುನ್ನಿನ ಲಾಗಿಗೆ ಶ್ರೀನಿವಾಸ, ಕಟ್ಟಿ ನಿನ್ನವರೋದಡೆ ಶ್ರೀನಿವಾಸ, ಎನಗಿನ್ನು ಲಜೇತಕ್ಕೆ ಶ್ರೀನಿವಾಸ, ಬೀಸಿ ಪಯದೊರೆ ಶ್ರೀನಿವಾಸ, ಮುದ್ದೆ ಕಾಸಿ ಚುಚ್ಚದೊರೆ ಶ್ರೀನಿವಾಸ, ಮಿತದಾಸೆ ಗಂಜನಯ ಶ್ರೀನಿವಾಸ, ಯಜದಾಸೆಯ ಮಂಚ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಅಯ್ಯ ವಂದಿಸು ಕಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ತುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ತುಡಿಸಿಕೊಳ್ಳಲೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ.
ಇದು ನೋಡ್ರಿ, ಎಲ್ಲ ಭಜನೆ ಕಾರ್ಯಕ್ರಮ, ಲಕ್ಷ್ಮೀ ಸೋಬಾನ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಏನದ ದೇವಿಗೆ ಅರ್ಶಿನ ಕುಂಕುಮ ಅದನ್ನು ಏರಿಸಿದ್ರು. ಮತ್ತು ನಮ್ಮ ಮನೆ ಮಂದಿಯೆಲ್ಲ ಏನದ ನಾವು ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ, ಹೂವು, ಉಡಿ ಪಾಕಿಟು, ಕಾಯಿ ಎಲ್ಲನೂ ಏನದ ಬಿಟ್ಟು ಹೋಗಿದ್ವಿ.
ಭೋಗಗಳನ್ನು ಪುರಭೂತ ಪೂರ್ಣ ಮಾಡಿ ಸರಿ ಬಿಡದೆ ಶ್ರೀಪತಿಯು ನಮಗೆ ಸಂಪದವೀಯಲಿ. ವಿಮುಕ್ತ ಸಿದ್ಧಿ ಪ್ರದನು ವಿಘ್ನೇಶ ದಯದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಿಸ.
ಅವ್ನು ಕೊಡ್ರಿ ಶಿಲ್ಪ, ಒಂದೊಂದು ಇದನ್ನು ಕೊಟ್ಟು ಇಟ್ಟು ದಕ್ಷಿಣ ಇಟ್ಕೊ.
ದಿನ ದಿನದಿ ಧನ್ವಂತ್ರಿಯ ಆಪತ್ತುಗಳ ಕಳೆದು ಮನಹರ್ಷವಿತ್ತು.
ಎನ್ನಿಂದರೇನೇನೋ ಆಗೋ ಸಾಧನವಲ್ಲ ವಿಠಲ ನಿನಗರ್ಪಿತವೋ ಸಕಲ ಕರ್ಮ. ಆರೋಗ್ಯ ಐಶ್ವರ್ಯ ಆಯುಷ್ಯ ಹರಿಯೇ ಪಂಡರಿನಾಥ ವಿಠಲ, ವಿಠಲ ನಿನಗರ್ಪಿತವೋ ಸಕಲ ಕರ್ಮ, ಸಕಲ ಕರ್ಮ.
ಚಂದವೆಲ್ಲ ಹೊಸ ಹಾಡು ಚಲೋ ಅಗ್ದಿ ಮಾಡ್ತಾವ.
ಇಲ್ಲೇನದ ಬಂದವ್ರಿಗೆ ಅರ್ಶಿನ, ಕುಂಕುಮ, ಹೂವು, ಕಾಯಿ, ಸ್ವೀಟು ಎಲ್ಲ ಕೊಟ್ಟ ಮೇಲೆ ಬಂದು ಎಲ್ಲರಿಗೂ ಏನದ ಹಾಲು ರೆಡಿ ಮಾಡಿತ್ತಿಲ್ಲೇ. ಅಂದ್ರೆ ಬಾದಾಮಿ ಹಾಲು ಅದನ್ನೆಲ್ಲ ಹಾಕಿ ಅವ್ರಿಗೆಲ್ಲ ಕೊಡ್ಲಿಕ್ಕತ್ತದ. ಈಗ ನೋಡಿರಿ, ಭಜನೆ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಮೇಲೆ ಎಲ್ಲ ಏನದ ಇವ್ರು ನಮ್ಮ ಅತ್ತಿಗೆ ಮನೆ ವತಿಯಿಂದ ಲಗ್ನ ಪತ್ರ ಮತ್ತು ಅವ್ರಿಗೇನು ಕೊಡಬೇಕಾದ ದಕ್ಷಿಣೆ ಎಲ್ಲ ಏನದ ಅವ್ರ ಮಹಿಳಾ ಮಂಡಲದವ್ರು ಏನು ಹೆಡ್ ಇರ್ತಾರಲ್ಲ ಅವ್ರಿಗೆಲ್ಲ ಏನದ ಸಮರ್ಪಣೆ ಮಾಡಿದರು. ನೋಡಿದ್ರಲ್ಲ, ಲಕ್ಷ್ಮೀ ಸೋಬಾನದ ಕಾರ್ಯಕ್ರಮ ಭಾಳ ಚಂದ ಆತಗ್ದಿ. ಇದೇನದ ಮದುವೆ ಮನೆಯೊಳಗೆ ಮೊದಲೇ ಕಾರ್ಯಕ್ರಮ ಅಂತ ಹೇಳ್ಬೋದು. ಇನ್ನು ಮುಂದಿನ ಕಾರ್ಯಕ್ರಮನ ಎಲ್ಲನೂ ನಾನು ನಿಮ್ಗೆ ಮುಂದಿನ ವಿಡಿಯೋದೊಳಗೆ ಹಾಕ್ತೀನಿ. ಅಲ್ಲಿವರೆಗೂ ಶ್ರೀರಾಮ ಸಮರ್ಥ.